ಮೀನುಗಾರನ ಕುಟುಂಬದಲ್ಲಿ ಸೀನನೆಂಬ ಯುವಕನಿದ್ದ. ದಿನವೂ ಕಡಲಿಗೆ ಹೋಗಿ ಮೀನನ್ನು ಹಿಡಿದುಕೊಂಡು ಬಂದ ಪಟ್ಟಣದ ಸಂತೆಯಲ್ಲಿ ಮಾರಿ ಬಂದ ದುಡ್ಡಿನಲ್ಲಿ ಅವರ ಸಂಸಾರದ ಬಂಡೆ ಸಾಗುತ್ತಾ ಇತ್ತು. ಸೀನ ಮೋಸ, ವಂಚನೆ, ದ್ರೋಹವನ್ನು ಅರಿಯದ ಮುಗ್ಧನಾಗಿದ್ದ. ದೀನ ದಲಿತ ಬಡವರಿಗೆ ಉಚಿತವಾಗಿ ಮೀನು ಕೊಟ್ಟು ಬರಿಗೈಯಲ್ಲಿ ಮನೆಗೆ ಬಂದಾಗ ಹೆತ್ತವರು ಆತನನ್ನು ಲೋಕಜ್ಞಾನವರಿಯದ ಹೊಂಬನು ಎಂದು ಜರೆಯುತ್ತಾ ಇದ್ದರು. ಎಂದಿನಂತೆ ಸೀನ ಮೀನಿಗಾಗಿ ಕಡಲಿನಲ್ಲಿ ಬಲೆ ಬೀಸಿದ. ಅನೇಕ ಮೀನುಗಳ ಜೊತೆಗೆ ಒಂದು ಅಪರೂಪವಾದ ಬಂಗಾರದ ಬಣ್ಣದ ದೊಡ್ಡ ಮೀನು ಬಲೆಗೆ ಬಿದ್ದು ಒದ್ದಾಡ್ತಾ ಇತ್ತು. ಸೀನುವಿಗೆ ತುಂಬ ಆಶ್ಚರ್ಯವಾಯಿತು. ಮೀನು ಮಾತನಾಡತೊಡಗಿತು. ಹೇ ಮಾನವ, ನಾನು ಸಾಮಾನ್ಯ ಮೀನಲ್ಲ. ದೇವಲೋಕದಿಂದ ಬಂದ ಅಪ್ಸರೆ. ನನ್ನ ಸಖಿಯರ ಸಂಗಡ ಈ ಧರೆಯ ಚೆಲುವನ್ನು ನೋಡುತ್ತಾ ಇದ್ವು. ಆಗ ಎಲ್ಲರೂ ಈ ಕಡಲಲ್ಲಿ ಮೀನಿಗಾಗಿ ಈಜಾಡು ವಾಸಿಯಾಗಿ ನೀರಿಗೆ ಇಳಿದಾಗ ನಿನ್ನ ಬಲೆಗೆ ಬಿದ್ದಿರುವೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ವಿನಂತಿ ಮಾಡಿಕೊಂಡಿತು. ಈ ಸಂಗತಿ ಕೇಳಿ ಸೀನುವಿಗೆ ಕರುಣೆ ಬಂದು ಮೀನನ್ನು ಬಿಟ್ಟನು. ಬಿಟ್ಟ ತಕ್ಷಣ ಅಲ್ಲಿ ಅಪ್ಸರೆಯು ಕಾಣಿಸಿಕೊಂಡು ವಜ್ರ ದೋಣಿಯೊಂದನ್ನು ಕಾಣಿಕೆಯಾಗಿ ಮೀನುಗಾರನಿಗೆ ಕೊಟ್ಟು ಮಾಯವಾದಳು. ಸೀನದ ಅದನ್ನು ಪಟ್ಟಣದ ವ್ಯಾಪಾರಿ ಅಪಾರ ದುಡ್ಡು ಬಂತು. ಆ ಹಣದಿಂದ ಗದ್ದೆ ತೋಟವನ್ನು ಕೊಂಡು ನೆಮ್ಮದಿಯಿಂದ ಬಾಳತೊಡಗಿದ. ಹಾಗಾಗಿ ಈ ಕಥೆಯು ಕೊನೆವರೆಗೆ ಕೇಳಿದರೆ ಯಾವ ರೀತಿ ಅಂತ ಅರ್ಥ ಆಗುತ್ತದೆ ಸ್ನೇಹಿತರೆ. ಆದರೆ ದೇವರು ಯಾವಾಗ ಕೈ ಹಿಡಿಯುತ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಈ ಕತೆ ಪೂರ್ತಿ ಕೇಳಿದವರಿಗೆ ಅರ್ಥವಾಗುತ್ತದೆ. ಎಲ್ಲರಿಗೂ ನನ್ನ ವತಿಯಿಂದ ನಮಸ್ಕಾರಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.